Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಬೆಂಗಳೂರು ಮಹಾನಗರದ NSUIನ ಬಿನ್ನಿಪೇಟೆ ಕ್ಷೇತ್ರದ ಮಾಜಿ ಅಧ್ಯಕ್ಷ ಹಾಗೂ KPCCಯ ಪ್ರಸ್ತುತ ಉಪಾಧ್ಯಕ್ಷ, AICCಯ ಸದಸ್ಯರಾದಂತಹ ವಿ.ಎಸ್. ಆರಾಧ್ಯ ಅವರು ಇಂದು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಲೀಂ ಅಹಮದ್ ಹಾಗೂ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಸೇರಿದಂತೆ ಶಾಸಕರಾದ ಎ. ಮಂಜು ಮತ್ತು ಹಲವಾರು ಶಾಸಕರುಗಳು ಹಾಗೂ ವೀರಶೈವ ಲಿಂಗಾಯತ ಮುಖಂಡರುಗಳು ಹಾಗೂ ಕಾಂಗ್ರೆಸ್ನ ಹಿರಿಯ ನಾಯಕರುಗಳು, ಹಿರಿಯ ಮುಖಂಡರುಗಳು ಆಗಮಿಸಿ ಅವರಿಗೆ ಶುಭ ಕೋರಿದರು. ಇಂದು ಬೆಳಗ್ಗೆ ಬೆಂಗಳೂರು ನಗರದ ಶಾಂತಿನಗರದಲ್ಲಿರುವ BMTC ಆಫೀಸಿನ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದರು. ವಿ.ಎಸ್. ಆರಾಧ್ಯ ಬೆಂಗಳೂರಿನ ಯುವ ಘಟಕದ ಅಧ್ಯಕ್ಷರಾಗಿ, ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ KPCC ಸದಸ್ಯರಾಗಿ, AICCಯ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಕಳೆದ 4 ದಶಕದಿಂದ ಕಾಂಗ್ರೆಸ್ ಜೊತೆ ಸತತ ಸಂಪರ್ಕ ಇಟ್ಟುಕೊಂಡು ತಳಮಟ್ಟದಿಂದ ವಿದ್ಯಾರ್ಥಿ ಸಂಘಟನೆ NSUI ಸಂಘಟನೆಯಿಂದ ಹೊರಬಂದಂತಹ ವಿ.ಎಸ್. ಆರಾಧ್ಯರವರಿಗೆ ಇಂದು ಈ ಹುದ್ದೆ ಲಭಿಸಿರುವುದು ಸಂತೋಷವಾಗಿದೆ. ಇಂತಹ ಒಬ್ಬ ಮಹಾನಾಯಕನನ್ನು ಕಾಂಗ್ರೆಸ್ ಗುರುತಿಸಿರುವುದು ಸಂತಸದ ಸಂಗತಿ ಎಂದು ಮಾಜಿ ಪಾಲಿಕೆ ಸದಸ್ಯ BN Mohan ನಮ್ಮ ಚಾನಲ್ಗೆ ಮಾಹಿತಿ ನೀಡಿದ್ದಾರೆ.
ಆರಾಧ್ಯರವರು ಒಂದು BMTC ಅಧ್ಯಕ್ಷರಾಗಿ ಮತ್ತು ಜವಾಬ್ದಾರಿ ತಗೊಂಡಿದ್ದಾರೆ. ಆರಾಧ್ಯರವರು ಏನು ಹೊಸಬರಲ್ಲ, ಕಾಂಗ್ರೆಸ್ಗೆ ಸುಮಾರು 40 ವರ್ಷಗಳಿಂದ ಕಾರ್ಯಕರ್ತರಾಗಿ, ಮುಖಂಡರಾಗಿ ಹಲವಾರು ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡಿದಂಥವ್ರು. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಕೂಡ ಅವರು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, BMTC ಕೆಲಸ ಮಾಡಿದ್ದಾರೆ. ಮತ್ತು NSUಲಿ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯಲ್ಲಿ ಕೆಲಸ ಮಾಡಿದ್ದಾರೆ, ಜನರಲ್ ಸೆಕ್ರೆಟರಿಯಾಗಿ KPCC ಕೆಲಸ ಮಾಡಿದ್ದಾರೆ. ಪಕ್ಷದ ನಿಷ್ಠೆಯಿಂದ ಯಾವುದೇ ಒಂದು ಕೆಲಸ ಕೊಟ್ಟರು ಕೂಡ ಜವಾಬ್ದಾರಿ ಅಂತ ಕೆಲಸಗಳು ಮಾಡಿಕೊಡ್ತಾರೆ ಆರಾಧ್ಯರು. ಮತ್ತು ಸರಳ ವ್ಯಕ್ತಿ. ಇವತ್ತೇನಾಗಿದೆ ಅಂದರೆ, ಬೆಳಗ್ಗಿನಿಂದಲೇ ಇದೇ ರೀತಿಯ ಒಂದು ಸುಮಾರು 4-5 ಸಾವಿರ ಜನ ಬಂದಿದ್ದಾರೆ ಮುಖಂಡರು ಬೆಂಗಳೂರಿನಲ್ಲಿ. ಶಾಸಕರು ಇರ್ಬೋದು, ಚೇರ್ಮನ್ಗಳು ಇರ್ಬೋದು, ಮಹಿಳಾ ಘಟಕದ ಮುಂಚೂಣಿ ಘಟಕದ ಸದಸ್ಯರುಗಳು, ಅಧ್ಯಕ್ಷರುಗಳಿರ್ಬೋದು, ಎಲ್ಲ ವಿಂಗು, ಸೇವಾದಳ, NSU ಪ್ರತಿಯೊಬ್ಬರು ಕೂಡ ಇವತ್ತು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಇದು ನೋಡಿದ್ರೆ ಏನಾಗುತ್ತೆ ಅಂದರೆ, ಕಾಂಗ್ರೆಸ್ನ ವರ್ಚಸ್ಸು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ತಪ್ಪಾಗಲಾರ್ದು. ಇಂಥ ವ್ಯಕ್ತಿಗಳು ಕೊಟ್ಟರೆ ಮಾತ್ರ ಕಾಂಗ್ರೆಸ್ನಲ್ಲಿ, ಯಾಕಂದರೆ ಯಾರೋ ಹಿಂದೆ ಮುಂದೆ ಸುತ್ತೋರಿಗೆಲ್ಲ ಲಾಬಿ ಮಾಡಿಕೊಂಡು ಚೇರ್ಮನ್ ತಗೊಳ್ಳೋದು, MLC ತಗೊಳ್ಳೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅದು ವರ್ಚಸ್ಸಲ್ಲ. ಈ ರೀತಿಯಾದಂಥ ಕಾರ್ಯಕರ್ತರು ಕೊಟ್ಟರೆ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗುತ್ತೆ. ಒಂದು ಕಾರ್ಯಕರ್ತರು ಕೊಟ್ರಪ್ಪ ಅಂತ ನೋಡಿ ಇಷ್ಟು ಜನ ಬರ್ತಾರೆ ಅಂದರೆ, ಬೇರೆ ಈ ಕಾಲದಲ್ಲಿ ಇವತ್ತಿನ ಜನ್ರೇಷನ್ ಯಾರು ಅಷ್ಟು ಸುಲಭವಾಗಿ ಬರೋದಿಲ್ಲ ಅಭಿನಂದನೆ ಮಾಡೋದಕ್ಕೆ. ಮತ್ತು ವಾಲಂಟಿಯರಾಗಿ ಇಷ್ಟು ಜನ ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಕಾಂಗ್ರೆಸ್ ಒಬ್ಬ ಕಾರ್ಯಕರ್ತನಿಗೆ ಕಟ್ಟ ಅಭಿಮಾನಿ ಕೊಟ್ಟಂಗೆ. ಇವತ್ತು ಹಲವಾರು ಜನ ನಾಯಕರು ಅವ್ರಿಗೆ ಕೊಡಿಸೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಆದರೆ ಇವತ್ತು ಡಿ.ಕೆ. ಶಿವಕುಮಾರ್ ಇರ್ಬೋದು, ರಾಮಲಿಂಗರೆಡ್ಡಿ ಇರ್ಬೋದು, ಎಲ್ಲರೂ ಕೂಡ ಅವರ ಜೊತೆಯೊಳಗೆ ಕೆಲಸ ಮಾಡಿದಂಥವ್ರು. ಅದಕ್ಕೋಸ್ಕರ ಇವತ್ತು ಹೆಮ್ಮೆಯಿಂದ ಅವ್ರಿಗೆ ಕೊಟ್ಟು ಎಲ್ಲ ಮಂತ್ರಿಗಳು, ಶಾಸಕರು ಅಭಿನಂದಿಸಿ ಹೋಗಿದ್ದಾರೆ. ಇವಾಗ ಕೂಡ ನಾನು ಬಿ ಮೋಹನ್, BBMP chairman, ಅವರ ಸ್ನೇಹಿತ, ನಾನು ಕೂಡ ತುಂಬು ಹೃದಯದಿಂದ ಅಭಿನಂದಿಸ್ತಾ ಇದ್ದೀನಿ. ನಮಸ್ಕಾರ.